ನಮಸ್ಕಾರ. ನಾವು ಇವತ್ತು ಒಬ್ಬ ಮಹಾನ್ ರಾಜ, ರಾಜರಿಗೆಲ್ಲ ಮಾದರಿಯಾಗಿರುವಂಥ ರಾಜನ ಬಗ್ಗೆ ತಿಳ್ಕೊಳ್ಳೋಣ. ಅವರ ಹೆಸರು ಜನಕ ಮಹಾರಾಜ ಅಂತ. ನಿಮಗೆಲ್ಲ ಗೊತ್ತಿರ್ಬೋದು, ಜನಕ ಮಹಾರಾಜ ಅಂದರೆ ಸೀತೆಯ ತಂದೆ. ಸೀತೆಗೆ ಅವರ ಸ್ವಂತ ಮಗಳಲ್ಲ. ಜನಕ ಮಹಾರಾಜ ಎಷ್ಟು ರಾಜ ಋಷಿ ಅಂತ ಅವ್ರನ್ನ ಕರಿತಾ ಇರ್ತಾರೆ. ಅವನು ಮಹಾರಾಜ ಆದ್ರೂ ಒಬ್ಬ ಮಹರ್ಷಿಯ ಜೀವನ, ಋಷಿಯ ಜೀವನನ ಸಾಗಿಸ್ತಾ ಇರ್ತಾನೆ. ಹಾಗಾಗಿ ಅವನಿಗೆ ರಾಜ ಋಷಿ ಅಂತಿರ್ತಾರೆ. ರಾಜರ ಥರ ವೈಭೋಗ ಗೀಭೋಗ ಅನುಭವಿಸ್ತಾರೆ. ಒಬ್ಬ ಸಾಮಾನ್ಯ ಮನುಷ್ಯನಾಗಿ, ಸಾಮಾನ್ಯ ಸನ್ಯಾಸಿ ಋಷಿಯಾಗಿ ಅವರು ಇರ್ತಾರೆ. ಹಾಗಾಗಿ ಅವರಿಗೆ ರಾಜ ಋಷಿ ಅಂತ ಹೇಳ್ತಾರೆ. ಹಾಗಾಗಿ ಒಬ್ಬ ರಾಜ, ಆದರ್ಶ ರಾಜ ಅಂದ್ರೆ ಯಾರು ಅಂದ್ರೆ ನಾವು ಯಾವತ್ತೂ ಎಕ್ಸಾಂಪಲ್ ಯಾವ್ದು ಕೊಡ್ತಾರೆ ಅಂದ್ರೆ ಜನಕನಾಗೆ ಇರಬೇಕು ಅಂತ. ಅದಕ್ಕೆ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಸಹಿತ ನಮ್ಮ ನಾಡಗೀತೆಯಲ್ಲಿ ಜನಕನ ಹೋಲುವ ದೊರೆಗಳ ಧಾಮ ಅಂತ ಹೇಳಿದ್ದಾರೆ. ಜನಕನ ಹೋಲುವ ದೊರೆಗಳ ಧಾಮ ಅಂದ್ರೆ ಜನಕನಂತ ರಾಜರಿದ್ರು ನಮ್ಮ ದೇಶದ, ನಮ್ಮ ರಾಜ್ಯದಲ್ಲಿ ಅಂತ. ಜನಕ ಅಂತ ಮಾದರಿ ರಾಜ ಆಗಿದ್ದ. ಸಾಮಾನ್ಯರಲ್ಲಿ ಸಾಮಾನ್ಯನಾಗಿ ಒಬ್ಬ ಋಷಿ ಸನ್ಯಾಸಿ ಜೀವನವನ್ನು ಮಾಡ್ತಾ ಇದ್ದಂತ ರಾಜ ಅವನು. ಹಾಗಾಗಿ ಎಲ್ಲ ರಾಜರುಗಳಿಗೂ ಒಬ್ಬ ಆದರ್ಶ ಯಾರು ಅಂದ್ರೆ ಜನಕ ಮಹಾರಾಜ. ಜನಕ ಮಹಾರಾಜ ಮಿಥಿಲೆಯ ಅರಸು. ಮಿಥಿಲಾ ರಾಜ್ಯದ ಅರಸನಾಗಿರ್ತಕ್ಕಂಥ ಅವನಿಗೆ ಸೀತಾದೇವಿ ಭೂಮಿಯಲ್ಲಿ ಸಿಗ್ತಾರೆ. ಅದಕ್ಕೆ ಭೂದೇವಿಯ ಮಗಳು ಸೀತೆ ಅಂತ ಹೇಳ್ತಾರೆ. ಅವನು ಬೇಸಾಯ ಮಾಡುವಾಗ ಚಿನ್ನದ ನೇಗಿಲಿನಲ್ಲಿ ಬೇಸಾಯ ಮಾಡ್ತಾ ಇರ್ತಾನೆ. ಯಾವುದೋ ಒಂದು ಪೂಜೆ ಇರ್ಬೋದು, ಭೂಮಿ ಪೂಜೆ ಮಾಡ್ತಾ ಚಿನ್ನದ ಒಂದು ನೇಗಿಲಲ್ಲಿ ಉಳುಮೆ ಮಾಡ್ತಾ ಇರುವಾಗ ಅವನಿಗೆ ಒಂದು ಹೊಲದಲ್ಲಿ ಏನೋ ಒಂದು ತಾಗುತ್ತೆ. ಚಿನ್ನದ ನೇಗಿಲು ಮುಂದೆನೆ ಹೋಗಲ್ಲ. ಆಗ ಅದೇನು ಅಂತ ಅಗದ್ ನೋಡಿದಾಗ ಒಂದು ದೊಡ್ಡ ಚಿನ್ನದ ಪೆಟ್ಟಿಗೆ. ಆ ಚಿನ್ನದ ಪೆಟ್ಟಿಗೆ ಬಾಕ್ಸ್ ಒಳಗಡೆ ಒಂದು ಹೆಣ್ಣು ಮಗು ಏನಿದೆ ಅಂತ ತೆಗೆದು ನೋಡ್ತಾರೆ. ತೆಗೆದು ನೋಡಿದ್ರೆ ಅದ್ರೊಳಗಡೆ ಒಂದು ಹೆಣ್ಣು ಮಗು ಇರುತ್ತೆ. ಅದೇ ಯಾರು? ನಮ್ಮ ಸೀತೆ. ಈ ರೀತಿ ಸೀತಾಮಾತೆ ಜನಕನ ಪುತ್ರಿ ಆಗ್ತಾರೆ, ಜನಕ ನಂದಿನಿ ಅಂತ ಆಗ್ತಾಳೆ. ಅದೇ ರೀತಿ ಅವಳನ್ನ ಭೂಮಿ ಪುತ್ರಿ ಅಂತ ಹೇಳ್ತಾರೆ, ಭೂದೇವಿಯ ಮಗಳು ಅಂತ ಕರೀತಾರೆ. ಅದಕ್ಕೋಸ್ಕರ, ಯಾಕೆಂದ್ರೆ ಭೂಮಿಯಲ್ಲಿ ಸಿಕ್ಕಿದ್ದವರು ಅವರು. ಸೊ ಈ ರೀತಿ ಜನಕ ಮಹಾರಾಜ ಒಬ್ಬ ಆದರ್ಶ ರಾಜ. ಎಲ್ಲ ರಾಜರುಗಳಿಗೂ ನಾವು ಎಕ್ಸಾಂಪಲ್ ಕೊಡಬೇಕು, ಒಬ್ಬ ಮಾದರಿ ರಾಜ ಯಾರು ಅಂದ್ರೆ ಜನಕ ಮಹಾರಾಜ ಅಂತ ನಾವು ಹೇಳ್ತೀವಿ. ಇವರು ರಾಮಾಯಣದಲ್ಲಿ ಬರುವಂತ ಒಂದು ಪಾತ್ರ ಸೀತಾ ಮಾತೆ. ರಾಮ ಸೀತೆ ಅಂತ ನೀವೇನು ಹೇಳ್ತೀರಲ್ಲ, ಸೀತಾ ಮಾತೆಯ ತಂದೆ. ನಿಜವಾದ ಹೆತ್ತ ತಂದೆ ಅಲ್ಲ ಇದ್ರೂ ಸಾಕು ತಂದೆ, ಸಾಕು ತಂದೆ. ಅವರೇ ಸೀತೆಯನ್ನ ಬೆಳೆಸಿ ಆಮೇಲೆ ಸ್ವಯಂವರ ಮಾಡಿ ರಾಮನಿಗೆ ದಾರೆ ಎಳೆದು ಕೊಡ್ತಾರೆ ಇವರು. ಸೊ ಇದುವರೆಗೂ ನಾವೇನ್ ಕೇಳಿದ್ವಿ? ಮಿಥಿಲೆಯ ಮಹಾರಾಜನಾದಂಥ ಜನಕನ ಬಗ್ಗೆ ನಾವಿವತ್ತು ತಿಳ್ಕೊಂಡಿದ್ದೀವಿ. ಧನ್ಯವಾದಗಳು.